ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನೋಡಿ, ಮಿಕ್ಸಿ ಬ್ಲೇಡು ಮೊಂಡಾಗಿದ್ದಾಗ ನಾವು ರಿಪೇರಿಗೆ ತೊಗೊಂಡೋಗ್ಬೇಕು ಅಂತ ಏನಿಲ್ಲ, ಮನೇಲೇ ಇರುವಂಥ ವಸ್ತುಗಳಿಂದ ನಾವು ಮೊಂಡಾಗಿರುವಂತಹ ಮಿಕ್ಸಿ ಬ್ಲೇಡ್ನ ಶಾರ್ಪ್ ಮಾಡ್ಕೊಳ್ಬೋದು. ನೋಡಿ, ಮೊಟ್ಟೆನ ನಾವು ಬೇಯಿಸ್ಕೊಂಡು ಅದು ಸಿಪ್ಪೆನ ಬಿಸಾಕ್ಬಿಡ್ತೀವಿ. ಆ ರೀತಿ ಬಿಸಾಕೋದಕ್ಕೆ ಹೋಗಬೇಡಿ. ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿಯಲ್ಲಿರುವಂತಹ ಬ್ಲೇಡೆಲ್ಲ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಎಷ್ಟೇ ಮೊಂಡಾಗಿದ್ರೂ ಸಹ ಮಿಕ್ಸಿ ಬ್ಲೇಡೆಲ್ಲ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ ಸ್ನೇಹಿತರೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಇಲ್ಲಿ ಒಂದು ಬಟ್ಲಿಗೆ ನಾನು ವೈಟ್ ವಿನೆಗರ್ ಬರುತ್ತಲ್ಲ, ಮನೆಯಲ್ಲಿ ಚೈನೀಸ್ ಫುಡ್ಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ವಿನೆಗರ್ನ ನಾನು ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಇವೆರಡನ್ನೂ ಸಹ ನಾವು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಳ್ಬೇಕಾಗತ್ತೆ. ನಿಮ್ಮ ಹತ್ರ ಸ್ಪ್ರೇ ಬಾಟ್ಲಿದ್ರೆ ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಳ್ಳಿ, ಅಥವಾ ಈ ರೀತಿ ಒಂದು ಚಿಕ್ಕ ಜ್ಯೂಸ್ ಬಾಟ್ಲಿಗೆ ಹಾಕ್ಕೊಂಡು ಅದ್ರ ಮುಚ್ಚಲಕ್ಕೆ ಹೋಲ್ಸ್ನ ಮಾಡಿಕೊಂಡ್ರೆ ನಾವು ಸ್ಪ್ರೇ ಬಾಟ್ಲ್ ಥರ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಮುಚ್ಚಳನ ಹಾಕ್ಕೊಂಡು ಇದನ್ನು ಸ್ಪ್ರೇ ಬಾಟ್ಲ್ ರೀತಿ ಯೂಸ್ ಮಾಡ್ಕೊಳ್ತೀನಿ. ನೈಟ್ ಟೈಮು ಅಡುಗೆ ಎಲ್ಲ ಆದಾದಮೇಲೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿದರೂ ಸಹ ಮನೆಯಲ್ಲಿ ಸಣ್ಣ ಸಣ್ಣ ನೊಣಗಳು, ನುರ್ಜುಗಳು ಅಂತಾರಲ್ಲ, ಅವೆಲ್ಲ ಓಡಾಡ್ತಾ ಇರ್ತವೆ. ಗುಂಗುರು ಸೊಳ್ಳೆಗಳು ಅಂತಾರೆ ಕೆಲವರು, ಅವು ಸಹ ಮನೆಯಲ್ಲಿ ಓಡಾಡ್ತಾ ಇರ್ತವೆ. ಅಂಥ ಟೈಮಲ್ಲಿ ವಿನೆಗರ್ ಮತ್ತು ನೀರನ್ನು ಹಾಕ್ಬಿಟ್ಟು ಇವೆರಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಸ್ಪ್ರೇ ಮಾಡಿ ಸ್ಟವ್ ಮೇಲೆ ಎಲ್ಲ ನೀಟಾಗಿ ಒರೆಸ್ಕೊಳ್ಳೋದ್ರಿಂದ ಒಂದು ಸ್ವಲ್ಪನೂ ಸಣ್ಣ ಸಣ್ಣ ನೊಣ ಅಥವಾ ಗುಂಗುರು ಸೊಳ್ಳೆಗಳು, ನುರ್ಜುಗಳು ಅನ್ನೋದು ಮನೆಯಲ್ಲಿ ನುರ್ಜುಗಳು ಅನ್ನೋದು ಕಾಣಿಸ್ಕೊಳ್ಳೋದೇ ಇಲ್ಲ. ಇದನ್ನು ನಾವು ಸ್ಟವ್ ಮೇಲೆ ಅಥವಾ ಕೌಂಟರ್ ಟಾಪ್ ಮೇಲೆ ಎಲ್ಲ ನೀಟಾಗಿ ಒರೆಸ್ಕೊಳ್ಬೋದು. ನೋಡಿ, ಈ ಲಿಕ್ವಿಡ್ನ ನಾವು ಫ್ರಿಡ್ಜ್ ಡೋರ್ಗೂ ಸಹ ಹಾಕ್ಕೊಂಡು ನೀಟಾಗಿ ಒರೆಸ್ಕೊಳ್ಬೋದು. ಕೈಯಿಂದ ನಾವು ಫ್ರಿಜ್ಜಲ್ಲಿ ಏನಾದರೂ ತೆಗಿಬೇಕಾದ್ರೆ ಮುಟ್ತಾನೆ ಇರ್ತೀವಿ, ಕೈಯಲ್ಲಿ ಅಡುಗೆ ಪದಾರ್ಥನೂ ಸಹ ಮುಟ್ಟಿರ್ತೀವಿ, ಎಣ್ಣೆ ಜಿಡ್ಡು ಸಹ ಇರುತ್ತೆ. ಅಂಥ ಟೈಮಲ್ಲೇ ನಾವು ಕೈಯಿಂದ ಫ್ರಿಡ್ಜ್ ಡೋರ್ನ ತೆಗೆದುಬಿಟ್ಟು ಎಲ್ಲವನ್ನು ಯೂಸ್ ಮಾಡ್ತಾ ಇರ್ತೀವಿ. ಫ್ರಿಡ್ಜ್ ಡೋರು ಸಹ ನೀಟಾಗಿ ಕ್ಲೀನ್ ಆಗುತ್ತೆ ಈ ಲಿಕ್ವಿಡಿಂದ. ನೋಡಿ, ಮನೇಲಿರುವಂತಹ ಟೀಪಾಯಿ ಅಥವಾ ಡೈನಿಂಗ್ ಟೇಬಲ್ಲು ಯಾವುದನ್ನು ಬೇಕಾದರೂ ನಾವು ಈ ಲಿಕ್ವಿಡ್ನಿಂದ ಕ್ಲೀನ್ ಮಾಡ್ಕೊಳ್ಬೋದು. ಊಟ ಎಲ್ಲ ತಿನ್ನಬೇಕಾದ್ರೆ ಅನ್ನ ಎಲ್ಲ ಬೀಳಿಸ್ತಾ ಇರ್ತೀವಿ, ಆಗ ನೊಣಗಳೆಲ್ಲ ಮುಗ್ತಾ ಇರ್ತವೆ. ಈ ಲಿಕ್ವಿಡ್ನಿಂದ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನೆಕ್ಸ್ಟ್ ಟಿಪ್ಪು, ನಾನಿಲ್ಲಿ ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಆ ಟಿಶ್ಯೂ ಪೇಪರ್ಗೆ ನಾನು ಒಂದು ಎರಡು ಕರ್ಪೂರನ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕೈಯಿಂದನೇ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಬೇಕು ನಾವು. ಒಂದು ಯಾವ ರೀತಿಯಾಗಿ ಅಂದರೆ ನೀಟಾಗಿ ಫೋಲ್ಡ್ ಮಾಡಿಕೊಂಡ್ರೆ ಒಂದು ಬ್ಯಾಗ್ ರೀತಿಯಾಗಿ ರೆಡಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಎರಡು ಕಡೆಯೂ ಫೋಲ್ಡ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಬೇಕು. ಈ ರಬ್ಬರ್ ಬ್ಯಾಂಡನ್ನ ಹಾಕ್ಕೊಂಡು ಇದಕ್ಕೆ ನಾವು ಒಂದು ಟೂತ್ಪಿಕ್ ಸಹಾಯದಿಂದ ಅಥವಾ ಒಂದು ಪಿನ್ನಿಂದ ನಾವು ಈ ರೀತಿ ಚಿಕ್ಕ ಚಿಕ್ಕದಾಗಿ ಚುಚ್ಚಿಬಿಟ್ಟು ಹೋಲ್ಸ್ನ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಹೋಲ್ಸ್ನ ಮಾಡಿಕೊಂಡು ಇದನ್ನು ನಾವು ಏನು ಮಾಡಬೇಕು ಅಂದರೆ ತಿಳಿಸ್ಕೊಡ್ತೀನಿ ಬನ್ನಿ. ನೈಟ್ ಟೈಮು ನಮಗೆ ನಿದ್ದೆ ಬರ್ತಾ ಇರಲ್ಲ ಕೆಲವೊಬ್ಬೊಬ್ಬರಿಗೆ ರಾತ್ರಿ ಟೈಮು, ಅಂಥವರು ತಲೆ ದಿಂಬಿನ ಕೆಳಗೆ ಇಡೋದ್ರಿಂದ ಕಣ್ತುಂಬ ರಾತ್ರಿ ಎಲ್ಲ ನಿದ್ದೆ ಬರುತ್ತೆ, ಹಾಗೆಯೇ ಒಳ್ಳೆ ಸ್ಮೆಲ್ಲು ಸಹ ಇರುತ್ತೆ.
ನೋಡಿ, ಮತ್ತೊಂದು ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪೇಪರ್ ತೊಗೊಂಡಿದ್ದೀನಿ, ಒಂದು ನ್ಯೂಸ್ ಪೇಪರ್ ಅಥವಾ ಯಾವುದೇ ರೀತಿಯಾದಂತಹ ಪೇಪರ್ ತೊಗೋಬೋದು. ಎರಡು ಕರ್ಪೂರದ ಬಿಲ್ಲೆ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಹಾಗೆಯೇ ಎರಡು ಊದ್ಕಡ್ಡಿ ತಗೊಂಡಿದ್ದೀನಿ. ಈ ಊದ್ಕಡ್ಡಿಯಲ್ಲಿರುವಂತಹ ಕಪ್ಪು ಭಾಗ ಎಲ್ಲ ತೆಗಿಬೇಕಾಗುತ್ತೆ. ನಾವಿವಾಗ ಈ ಕಪ್ಪು ಭಾಗನೆಲ್ಲ ನಾವು ತೆಗೆದು ಕಲೆಕ್ಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಕೈಯಿಂದನೇ ನೀಟಾಗಿ ಬಂದ್ಬಿಡುತ್ತೆ. ನಾವು ತುಂಬ ಸುಲಭವಾಗಿ ಈ ಕಪ್ಪು ಭಾಗ ಏನಿದೆಯಲ್ಲ ಅದನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಫಸ್ಟೇ ತಗೊಂಡಿರುವಂತಹ ಎರಡು ಕರ್ಪೂರನ್ನು ಸಹ ಹಾಕ್ಕೊಂಡು ಈಗ ಈ ಪೇಪರ್ನ ಫೋಲ್ಡ್ ಮಾಡಿಕೊಂಡು ಚೆನ್ನಾಗಿ ನುಣ್ಣಗೆ ಅಂದರೆ ಪುಡಿ ಪುಡಿಯಾಗಿ ಜಜ್ಕೊಳ್ಬೇಕು. ಈ ರೀತಿಯಾಗಿ ಕಲ್ಲಿನ ಸಹಾಯದಿಂದ ಚೆನ್ನಾಗಿ ನುಣ್ಣಗೆ ಪುಡಿ ಪುಡಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಈಗ ಇದಕ್ಕೆ ನಾನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಲಿಕ್ವಿಡ್ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ಲಿಕ್ವಿಡ್ನ ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೊಳ್ಳಿ. ನೋಡಿ, ಈಗ ಕರ್ಪೂರ ಹಾಗೆಯೇ ಊದ್ಕಡ್ಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಟಿಶ್ಯೂ ಪೇಪರ್ನ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಈ ಟಿಶ್ಯೂ ಪೇಪರ್ನ ಏನು ಮಾಡಬೇಕು ಅಂದರೆ ಇದು ನೀರು ಒಳಗಡೆಗೆ ಹಾಕ್ಕೊಳ್ಬೇಕು. ಈ ನೀರೊಳಗಡೆಗೆ ಹಾಕ್ಕೊಂಡು ಚೆನ್ನಾಗಿ ಮುಳುಗಿದಾದಮೇಲೆ ಅದನ್ನೆಲ್ಲ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಅದ್ಬಿಟ್ಟು ತೆಗೆದು ಇಟ್ಟಿದ್ದೀನಿ. ಇದನ್ನು ಆಮೇಲೆ ತೋರಿಸ್ಕೊಡ್ತೀನಿ ಏನು ಮಾಡಬೇಕು ಅಂತ. ಫಸ್ಟು ಈಗ ನಾವು ಊದ್ಕಡ್ಡಿ ಹಾಗೆಯೇ ಕರ್ಪೂರನೆಲ್ಲ ಮಿಕ್ಸ್ ಮಾಡಿದ್ರಲ್ಲ, ಆ ನೀರನ್ನು ಫಸ್ಟು ಶೋಧಿಸ್ಕೊಳ್ಬೇಕು. ನಾವು ಈಗ ಇದನ್ನು ನಾವು ಒಂದು ಸ್ಪ್ರೇ ಬಾಟ್ಲು ಅಥವಾ ಈ ರೀತಿ ಒಂದು ಜ್ಯೂಸ್ ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈಗ ಈ ರೀತಿಯಾಗಿ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಮನೆಯಲ್ಲಿ ಎಲ್ಲೆಲ್ಲಿ ನೈಟ್ ಟೈಮು ಜಿರಳೆಗಳು ಹಾಗೆಯೇ ಸೊಳ್ಳೆಗಳು ನೊಣಗಳೆಲ್ಲ ಬರ್ತಾವಲ್ಲ ಅಂಥ ಜಾಗದಲ್ಲಿ ಸ್ಪ್ರೇ ಮಾಡಬೇಕು. ರಾತ್ರಿ ಟೈಮು ಊಟ ಎಲ್ಲ ಆಗಿ ನಾವು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ರು ಸಹ ನೈಟ್ ಟೈಮು ಜಿರಳೆಗಳೆಲ್ಲ ಕಾಣಿಸ್ಕೊಳ್ತಾ ಇರ್ತವೆ. ನಾವು ನೈಟ್ ಟೈಮ್ ಬಂದು ನೋಡಿದಾಗ ಸ್ಟವ್ ಮೇಲೆ ಗ್ಯಾಸ್ ಕಟ್ಟೆ ಮೇಲೆ ಎಲ್ಲ ಓಡಾಡ್ತಾನೆ ಇರ್ತವೆ. ಆಗ ನಾವು ರಾತ್ರಿ ಎಲ್ಲ ಊಟ ಆದಮೇಲೆ ಒಂದು ಸರಿ ಈ ರೀತಿ ಸ್ಪ್ರೇ ಮಾಡಿ ಕ್ಲೀನ್ ಮಾಡೋದ್ರಿಂದ ಒಂದು ಸ್ವಲ್ಪ ಜಿರಳೆ ಅನ್ನೋದು ಬರೋದಿಲ್ಲ. ಹಾಗೆಯೇ ಅಡುಗೆ ಮನೆ ಸಿಂಕೆಲ್ಲ ಕ್ಲೀನ್ ಮಾಡಿದ್ರು ಸಹ ನೈಟ್ ಟೈಮು ಸಿಂಕಲ್ಲಿ ಜಿರಳೆಗಳೆಲ್ಲ ಆಚೆ ಬರ್ತಾ ಇರ್ತವೆ, ಅಲ್ಲೂ ಸಹ ನಾವು ಸ್ಪ್ರೇ ಮಾಡ್ಬೋದು. ಹಾಗೆಯೇ ಮನೇಲಿ ಇರುವಂತಹ ಏನು ಗ್ರಾಸರಿ ಇರುತ್ತಲ್ಲ ಅಲ್ಲೆಲ್ಲ ನಾವು ಫಸ್ಟೇ ಅದ್ದಿಟ್ಕೊಂಡಿರುವಂತಹ ಟಿಶ್ಯೂ ಪೇಪರ್ನ ಹಾಕ್ಕೊಳ್ಬೇಕು. ಸಿಂಕ್ ಕೆಳಗಡೆ ಹಾಕಿರ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಟಿಪ್ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಬಟ್ಲಿಗೆ ನಾನಿಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಕಲ್ಲುಪ್ಪು ಹಾಕಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಿಕ್ಸ್ ಮಾಡ್ಕೊಂಡಿರುವಂತಹ ಮಿಶ್ರಣ ನಾವೇನು ಮಾಡಬೇಕು ಅಂದರೆ, ನಾವು ಕಬೋರ್ಡೆಲ್ಲ ಇರುತ್ತಲ್ಲ ಅಲ್ಲಿ ಇರುವೆಗಳೆಲ್ಲ ಓಡಾಡ್ತಾ ಇರ್ತವೆ. ಮನೆಯಲ್ಲಿ ಎಲ್ಲೆಲ್ಲಿ ಇರುವೆಗಳು ಓಡಾಡ್ತವಲ್ಲ ಅಂಥ ಜಾಗದಲ್ಲಿ ನಾವು ಉಪ್ಪು ಹಾಗೆಯೇ ಅರಿಶಿನ ಬೆರೆಸಿ ಈ ರೀತಿಯಾಗಿ ನಾವು ಹಾಕೋದ್ರಿಂದ ಒಂದು ಸ್ವಲ್ಪ ಇರುವೆಗಳಾಗಲಿ ಅಥವಾ ಜಿರಳೆಗಳಾಗಲಿ ಮನೆ ಕಡೆ ಬರೋದೇ ಇಲ್ಲ.
ನೋಡಿ, ನೆಕ್ಸ್ಟ್ ಟಿಪ್ಪು, ಮನೇಲಿ ಕರ್ಪೂರ ನಾವು ಯೂಸ್ ಮಾಡೇ ಮಾಡ್ತೀವಿ ಎಲ್ಲರ ಮನೇಲೂ ಸಹ. ಆದರೆ ಕೆಲವೊಂದು ಸರಿ ಇಟ್ಟ ಜಾಗದಲ್ಲೇ ಕರ್ಪೂರ ಕರ್ಗೋಗ್ಬಿಡುತ್ತೆ. ಸ್ವಲ್ಪ ಗಾಳಿ ಹೋದರೆ ಸಾಕು, ಕರ್ಪೂರ ಅನ್ನೋದು ಬೇಗ ಕರ್ಗೋಗ್ಬಿಡುತ್ತೆ. ಅಂಥ ಟೈಮಲ್ಲಿ ನಾವು ಕೆಲವೊಂದು ನಾಲ್ಕು ಕಾಳುಮೆಣಸು ಹಾಕಿಡೋದ್ರಿಂದ ಕರ್ಪೂರ ಅನ್ನೋದು ಕರಗೋದಿಲ್ಲ. ನಾವು ಎಷ್ಟೇ ದಿವಸ ಇಟ್ಟರು ಸಹ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ನೆಕ್ಸ್ಟ್ ಟಿಪ್ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ತೆಂಗಿನಕಾಯಿ ಒಡೆದು ಅದ್ರ ಕೊಬ್ಬರಿನ ಯೂಸ್ ಮಾಡಿಕೊಂಡು ಚಿಪ್ಪನ್ನು ಬಿಸಾಕ್ಬಿಡ್ತೀವಿ. ಚಿಪ್ಪನ್ನು ಬಿಸಾಕೋದಕ್ಕೆ ಹೋಗಬೇಡಿ. ಈ ಚಿಪ್ಪಲ್ಲಿ ನಾವು ಒಳ್ಳೆ ಗಟ್ಟಿಯಾಗಿರುವಂತಹ ಮೊಸರು ತಯಾರಿಸ್ಬೋದು. ನೋಡಿ, ಹಾಲನ್ನು ಚೆನ್ನಾಗಿ ಬಿಸಿ ಮಾಡಿ, ನಾನು ಇಲ್ಲಿ ರಾತ್ರಿನೇ ಮಾಡ್ತಾಯಿದ್ದೀನಿ. ಹಾಲು ಚೆನ್ನಾಗಿ ಬಿಸಿ ಮಾಡಿ ಉಗುರು ಬೆಚ್ಚಗಾದಮೇಲೆ ಚಿಪ್ಪಿಗೆ ಹಾಕ್ಕೊಂಡು ಒಂದೆರಡು ಡ್ರಾಪ್ ಆಗುವಷ್ಟು ಹುಳಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರನ್ನ ಹಾಕಿ ಮುಚ್ಚಿಡ್ತಾ ಇದ್ದೀನಿ ಬೆಳಗ್ಗೆವರೆಗೂ. ನೀವು ರಾತ್ರಿ ಇಲ್ಲಾಂದರೆ ಹಗಲಾದರೆ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಮುಚ್ಚಿಡಬೇಕಾಗತ್ತೆ. ನೋಡಿ, ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಆರೋಗ್ಯಕರವಾದಂತಹ ಗಟ್ಟಿಯಾದಂತಹ ಮೊಸರು ತಯಾರಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.